ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Sri Mukundamala Sthothram 3 ಮತ್ತು 4. ಮುಕುಂದ ಮೂರ್ಧ್ನಾ ಪ್ರಣಿಪತ್ಯ ಯಾಚೇ ಭವಂತಂ ಏಕಾಂತಂ ಇಯಂತಂ ಅರ್ಥಂ ಅವಿಸ್ಮೃತಿಃ ತ್ವಚ್ಚರಣಾರವಿಂದೇ ಭವೇ ಭವೇ ಮೇಸ್ತು ಭವತ್ಪ್ರಸಾದಾತ್. ಹೇ ಮುಕುಂದನಾದ ಕೃಷ್ಣನೇ, ನಿನ್ನಲ್ಲಿ ನಾನು ಶಿರಬಾಗಿ ಬೇಡುವುದಿಷ್ಟೇ, ನನಗೆ ಜನ್ಮ ಜನ್ಮಾಂತರಗಳಲ್ಲೂ ಸದಾಕಾಲ ನಿನ್ನ ಚರಣ ಕಮಲಗಳಲ್ಲಿ ಅಂತರಂಗ ಭಕ್ತಿ ಇರಲಿ, ನಿನ್ನ ಕರುಣೆ ನನ್ನ ಮೇಲೆ ಯಾವಾಗಲೂ ಇರಲಿ ಎಂದೇ ನನ್ನ ಪ್ರಾರ್ಥನೆಯಾಗಿದೆ. ಮುಕುಂದ ಎಂಬುದು ಶ್ರೀಹರಿಯ ಮೋಕ್ಷಪ್ರದ ರೂಪವಾಗಿದೆ. ಕುಲಶೇಖರ ಆಳ್ವಾರರು ಭಗವಂತನು ಯಾವಾಗಲೂ ಧರಿಸುವ ಕೌಸ್ತುಭಮಣಿ ಎಂಬ ಪ್ರತೀತಿ ಇದೆ. ಆದ್ದರಿಂದ ನಿತ್ಯ ಭಕ್ತರಾದ ಅವರು ಇದನ್ನು ಹೊರತು ಬೇರೆ ಏನು ತಾನೇ ಬೇಡುವರು? ನಾಹಂ ವಂದೇ ತವ ಚರಣಯೋಃ ದ್ವಂದ್ವಮದ್ವಂದ್ವಹೇತೋಃ ಕುಂಭೀಪಾಕಂ ಗುರುಮಪಿ ಹರೇ ನಾರಕಂ ನಾಪನೇತುಂ. ರಮ್ಯಾ ರಾಮ ಮೃದು ತನುಲತಾ ನಂದನೆ ನಾಪಿರಂತುಂ ಭಾವೇ ಭಾವೇ ಹೃದಯ ಭವನೇ ಭಾವಯೇಯಂ ಭವಂತಂ. ಹೇ ಸ್ವಾಮಿ ಶ್ರೀಹರಿ, ನಾನು ನನ್ನ ಮನದ ಸುಖ ದುಃಖ ಸೋಲು ಗೆಲುವುಗಳೆಂಬ ದ್ವಂದ್ವಗಳಿಂದ ನೊಂದು ನಿನ್ನ ಪಾದಾರವಿಂದಗಳಿಗೆ ನಮಿಸುವುದಿಲ್ಲ. ನನಗೆ ಘೋರ ನರಕಗಳಾದ ಕುಂಭೀಪಾಕ ಮೊದಲಾದವುಗಳ ಭಯವಿಲ್ಲ. ದೇವಲೋಕದ ಅಪ್ಸರೆಯರ ಸಂಗ ಬೇಕೆಂಬ ಬಯಕೆ ಇಲ್ಲ. ಆದರೆ ಏನೇ ಆದರೂ ನನ್ನ ಹೃದಯ ಭವನದಲ್ಲಿ ನಿನ್ನ ಸನ್ನಿಧಿ ಇರಲಿ ಎಂದೇ ಪ್ರಾರ್ಥಿಸುವೆ. ಶ್ರೀಹರಿಯು ಅಂತರಂಗ ಭಕ್ತರಾದ ಕುಲಶೇಖರರು ಪೂರ್ಣ ಪ್ರಪತ್ತಿಯ ಮಾರ್ಗವನ್ನು ಇಲ್ಲಿ ಸೂಚಿಸಿದ್ದಾರೆ. ನಾರಾಯಣಾಖಿಲ ಗುರೋ ಭಗವನ್ ನಮಸ್ತೆ ಎಂಬ ಗಜೇಂದ್ರನ ಮೊರೆ ಇಲ್ಲಿದೆ. ಅರ್ಜುನನ ಶರಣಾಗತಿಯೂ ಇದೇ ಆಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.